ಅಪಾರ ಜನಮನ್ನಣೆ ಜೊತೆಗೆ ದೇಶದಾದ್ಯಂತ ಪ್ರಚಲಿತದಲ್ಲಿರುವ ವಿಷಯವೆಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ. ದೇಶದ ಪ್ರಧಾನಮಂತ್ರಿಗಳ ಪ್ರೇರಣೆ ಹಾಗೂ ಸ್ವಹಿತಾಸಕ್ತಿ ಇಂದು ಭಾರತ ದೇಶದಾದ್ಯಂತ ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯದಲ್ಲಿ ದೇಶದ ಮೂಲೆ ಮೂಲೆಗಳಲ್ಲಿ ರಾಮಭಕ್ತರು ತೊಡಗಿದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಹೆಸರುವಾಸಿಯಾಗಿರುವ ಅಫಜಲ್ಪುರ ತಾಲೂಕಿನ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದಲ್ಲಿಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮಾಲಿಕಯ್ಯ ಗುತ್ತೇದಾರ್ ಹಾಗೂ ಸುಪುತ್ರ ರಿತೇಶ್ ಗುತ್ತೇದಾರ್ ಸೇರಿದಂತೆ ನೂರಾರು ಬಿಜೆಪಿ ಕಾರ್ಯಕರ್ತರು ದತ್ತನ ದೇವಸ್ಥಾನ ಸ್ವಚ್ಛಗೊಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮಾಲಿಕಯ್ಯ ಗುತ್ತೇದಾರ್, ದೇಶದಾದ್ಯಂತ ಈಗಾಗಲೇ ಸಂಭ್ರಮಾಚರಣೆ ಮನೆ ಮಾಡಿದೆ. ಮಾನ್ಯ ಪ್ರಧಾನಮಂತ್ರಿಗಳ ಪ್ರೇರಣೆಯಿಂದ ಸ್ವಚ್ಛ ಭಾರತದ ಕನಸು ನನಸಾಗುತ್ತಾ ಬಂದಿದೆ. ಭಾರತೀಯರ ಬಹುದಿನಗಳ ಕನಸು ಜನವರಿ 22ರಂದು ನನಸಾಗಲಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೊಳ್ಳಲಿದ್ದು, ಅದರ ಪ್ರಯುಕ್ತ ಅಫಜಲ್ಪುರ ತಾಲೂಕಿನ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡಿದ್ದೇವೆ. ದೇವರಿಂದ ಪ್ರೇರಣೆ ಹೊಂದಿದ ಮನುಷ್ಯ ಕುಲವು ದೇವಸ್ಥಾನದ ಸ್ವಚ್ಛತೆಗೆ ಭಾಗಿಯಾಗಬೇಕು. ಇಂದು ನನ್ನ ಸುಪುತ್ರ ರಿತೇಶ್ ಹಾಗೂ ನನ್ನ ನೂರಾರು ಕಾರ್ಯಕರ್ತರು ದತ್ತಾತ್ರೇಯ ದೇವಸ್ಥಾನ ಸ್ವಚ್ಛತೆ ಮಾಡುತ್ತಿರುವುದು ತುಂಬಾ ಖುಷಿಯಾಗುತ್ತಿದೆ ಎಂದರು. ಜನವರಿ 22ರಂದು ಅಫಜಲ್ಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಶ್ರೀ ಗುರು ಮಲ್ಲೇಂದ್ರ ಶಿವಾಚಾರ್ಯ ಮಠದವರೆಗೆ ಶ್ರೀರಾಮರ ಭಾವಚಿತ್ರ ಭವ್ಯ ಮೆರವಣಿಗೆಯೊಂದಿಗೆ ನಡೆಯಲಿದೆ. ನಂತರ ಶ್ರೀ ಮಲ್ಲೇಂದ್ರ ಮಠದ ದೀಪೋತ್ಸವ ಕಾರ್ಯಕ್ರಮವೂ ನಡೆಯಲಿದೆ ಎಂದರು. ದತ್ತಾತ್ರೇಯ ದೇವಸ್ಥಾನದ ಸ್ವಚ್ಛತಾ ಕಾರ್ಯವನ್ನು ಮಾಡುತ್ತಿರುವುದು ಮನಸ್ಫೂರ್ತಿಯಾಗಿ ಸಂತಸ ತಂದಿದೆ ಎಂದರು. ನಂತರ ಮಾತನಾಡಿದ ಯುವ ಮುಖಂಡ, ಬಿಜೆಪಿ ಯೂತ್ ಐಕಾನ್ ಖ್ಯಾತಿಯ ರಿತೇಶ್ ಗುತ್ತೇದಾರ್, ಭವ್ಯ ಭಾರತದ ಕನಸು ನನಸಾಗುವ ಖುಷಿ ಭಾರತೀಯರ ಮುಖದಲ್ಲಿಂದು ಮಂದಹಾಸದಲ್ಲಿ ಕಾಣುತ್ತಿದೆ. ಅದಕ್ಕೆ ಮೂಲ ಕಾರಣ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಹೀಗಾಗಿ ಅಫಜಲ್ಪುರ ತಾಲೂಕಿನ ಗಾಣಗಾಪುರ ದತ್ತನ ಸನ್ನಿಧಿಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡುತ್ತಿರುವುದು ಖುಷಿ ನನ್ನಲ್ಲಿ ಮನೆ ಮಾಡಿದೆ ಎಂದರು. ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನು ಪೂಜ್ಯ ತಂದೆಯವರ ಆಶೀರ್ವಾದದಿಂದ ಕಲಬುರಗಿಯ ವಿಮಾನ ನಿಲ್ದಾಣ ಭೇಟಿಯಾಗುವ ಅದೃಷ್ಟ ನನಗೆ ಸಿಕ್ಕಿತು. ನನಗೆ ಪ್ರಧಾನಿ ಅವರನ್ನು ಕಂಡಾಗ ಶ್ರೀರಾಮನ ದರ್ಶನವಾದಂತಹ ಭಾವ ನನ್ನಲ್ಲಿ ಮೂಡಿತು ಎಂದರು. ಅವರ ಪ್ರೇರಣೆ ಹಾಗೂ 140 ಕೋಟಿ ಭಾರತೀಯರ ಆಸೆಯಂತೆ ಜನವರಿ 22ರಂದು ರಾಮಲಲ್ಲಾ ಮಂದಿರದ ಮೂರ್ತಿ ಪ್ರತಿಷ್ಠಾಪನಾ ನಡೆಯುತ್ತಿದೆ. ದೇಶದಲ್ಲಿ ಹೊಸ ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ರಾಮ ಮಂದಿರ ವಿಜಯೋತ್ಸವ ಆಚರಿಸೋಣ ಎಂದರು.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಪೀರಣ್ಣ ಪೂಜಾರಿ, ಶಿವು ಮಾಸ್ತರ್ ಸೊನ್ನ, ಭೀಮರಾವ್ ಕಲ್ಶೆಟ್ಟಿ, ಮಾಳಪ್ಪ ಹೂವಿನಹಳ್ಳಿ, ಶಿವು ಗಾಣೂರ್, ಅವಧೂತ್ ಬನ್ನೆಟ್ಟಿ, ಮಲ್ಲಗೌಡ ಚಿನ್ನಮೇಗಿರಿ, ರವಿ ಪಾಟೀಲ್, ದೇವೇಂದ್ರ ಜಮಾದಾರ್, ಪ್ರಫುಲ್ ಭಟ್, ಗುಂಡು ಬಡಜಿ, ಶ್ರೀಕಾಂತ್ ಮಲ್ಗೆ, ಶ್ರೀಮಂತ್ ಭಂಡಾರಿ, ಶಿವಶರಣ ಬಣಸೋಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಚಾರವನ್ನು ಮಾಡಿದ್ದಾರೆ. ಸ್ವತಃ ಅವರೇ 11 ದಿವಸ ಅನುಷ್ಠಾನ ಪಾಲನೆಯನ್ನು ಮಾಡಿ, ಉಪವಾಸವನ್ನು ಮಾಡಿ, ಆ ರಾಮ ಪ್ರತಿಷ್ಠೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠೆಯ ಮೊದಲನೆಯ ಅವರ ಕಣ್ಣು ಬಟ್ಟೆ ಮುಖಾಂತರ ತೆಗೆದಾಗ ಈ ಲೋಕಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಈ ನಿಮಿತ್ತವಾಗಿ ನಾವೆಲ್ಲ ಅಭಿಮಾನಿಗಳು ಕೂಡ ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು ದತ್ತಾತ್ರೇಯ ದೇವರ ಗಾಣಗಾಪುರ ದೇವಸ್ಥಾನ ಸ್ವಚ್ಛತೆ ಮಾಡ್ತಾ ಇದ್ದೇವೆ. ನಾಳೆ ನಮ್ಮ ಸಂಗಮನಾಥ, ಕೂಡ ಸಂಗಮನಾಥನ ದೇವಸ್ಥಾನದಲ್ಲಿ ಕೂಡ ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. 22ನೇ ತಾರೀಕು ಭವ್ಯ ಮೆರವಣಿಗೆ ಮುಖಾಂತರ ಈಶ್ವರದ ಮಹೇಂದ್ರ ಮಠದ ಆವರಣದಲ್ಲಿ ಏನು ಒಂದು ಸಂದೇಶ ದೇಶಕ್ಕಾಗಿ ನಮ್ಮ ಪ್ರಧಾನಮಂತ್ರಿ ಕೊಟ್ಟಿದ್ದಾರೆ, ನಮ್ಮೆಲ್ಲರಿಗೆ ಭಾರತೀಯರಿಗೆ ಹೆಮ್ಮೆ ಪಡ್ತಕ್ಕಂಥ 22ನೇ ತಾರೀಕು ಪ್ರತಿಯೊಂದು ದೇವಸ್ಥಾನದಲ್ಲಿ ದೀಪ ಅಲಂಕಾರ ಆಗಬೇಕು. ಎಲ್ಲ ನಾವೆಲ್ಲರೂ ಅಯೋಧ್ಯೆಗೆ ಹೋಗೋಕ್ಕಾಗೋದಿಲ್ಲ. ನಿಜವಾಗಿ ರಾಮನಿಗೆ ನಾವು ಭಕ್ತಿ ಸಲ್ಲಿಸ್ತಕ್ಕಂಥ ಒಂದು ಏನು ವಿಚಾರಗಳಿವೆ, ಅದು ನಿಮ್ಮ ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ದೀಪ ಅಲಂಕಾರವನ್ನು ಮಾಡೋದ್ರ ಮುಖಾಂತರ ನೀವೆಲ್ಲ ಅಲ್ಲಿಂದೇ ಅವ್ರ ದರ್ಶನ ಪಡಿಬೇಕು, ಗೌರವ ಕೊಡಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ, ವಿಶೇಷವಾಗಿ ಅಫಜಲಪುರ ತಾಲೂಕಿನಲ್ಲಿ ಕೂಡ ಅನೇಕ ದೇವಸ್ಥಾನದಲ್ಲಿ ನಮ್ಮ ಎಲ್ಲ ಹಿಂದೂ ಅಭಿಮಾನಿಗಳು, ರಾಷ್ಟ್ರ ಪ್ರೇಮಿಗಳು ಪ್ರಧಾನಮಂತ್ರಿಗಳ ಆದೇಶವನ್ನು ನಾವೆಲ್ಲ ಪಾಲನೆ ಮಾಡಿ ಸ್ವಚ್ಛತೆಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ 22ನೇ ತಾರೀಕು ದೀಪಾಲಂಕಾರದ ಮುಖಾಂತರ ಈ ಒಂದು ರಾಮಲಾಲ ಅವರ ಏನು ಪ್ರಪ್ರಥಮ ಮೂರ್ತಿಯಲ್ಲಿ ಅನಾವರಣಗೊಳ್ತಾ ಇದೆ, ಅದಕ್ಕೆ ನಾವೆಲ್ಲ ಭಾವಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ಅನೇಕ ನಮ್ಮ ದೇವರ ಗಾಣಗಾಪುರದ
ಖುಷಿಯಾದ ಒಂದು ಹಬ್ಬದ ವಾತಾವರಣ ಇಡೀ ನಮ್ಮ ಭಾರತ ದೇಶದಲ್ಲಿ. ಇವತ್ತು ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನು ನಮ್ಮ ರಾಮಲಲ್ಲನ ಅಯೋಧ್ಯೆಗೆ ವಾಪಸ್ ಬರುವಂಥ ಒಂದು ದಿನ ಕೇವಲ ಕೇವಲ ಇನ್ನೊಂದು 24 ಗಂಟೆ ಮಿಕ್ಕಿದೆ. ಇದರ ಖುಷಿಯಿಂದ ಏನು ನಮ್ಮ ಪ್ರಧಾನಮಂತ್ರಿಗಳು ಇದು ಇಡೀ ಭಾರತ ದೇಶದಲ್ಲಿ ಕೆಲವು ದೇವಸ್ಥಾನಗಳನ್ನು ಸ್ವಚ್ಛತೆ ಆಗಲಿ, ಆಮೇಲೆ ಹಲವಾರು ರೀತಿಯಿಂದ ಇದು ಒಂದು ಹಬ್ಬದ ವಾತಾವರಣ ಜೋರಾಗಿ ಮಾಡಬೇಕು ಅಂತ ಏನೋ ಅವರು ಹೊರಟಿದ್ರು. ನಾವು ಕೂಡ ಅವ್ರದ್ದೇ ಮಾರ್ಗದರ್ಶನದಲ್ಲಿ ಇವತ್ತು ಭಾಳ ಖುಷಿ ಆಗ್ಲಕತ್ತದ. ನಮ್ಮ ದೈವ ಈ ಬರೇ ಒಂದು ರಾಮ ಮಂದಿರ, ನಾವು ಜೀವಂತಿದ್ದಾಗೆ ರಾಮ ಮಂದಿರ ಉದ್ಘಾಟನೆ ನೋಡ್ಲಿಕ್ಕೆ ನಮಗೆ ಅವಕಾಶ ಸಿಕ್ಕ್ಯದ. ಇದಕ್ಕೆ ನಮ್ಮ ಪ್ರಧಾನಮಂತ್ರಿಗಳಿಗೆ ನಾವು ಎಷ್ಟು ಧನ್ಯವಾದ ಹೇಳೋದಕ್ಕೂ ಸಾಲಲ್ಲ. ಹಾಗೂ ಇವತ್ತು ನಮ್ಮ ಕ್ಷೇತ್ರದಲ್ಲಿ ದತ್ತಪೀಠ ಶ್ರೀ ಗುರುದೇವ ದತ್ತನ ದೇವಸ್ಥಾನ ಸ್ವಚ್ಛತೆ ಮಾಡೋ ಅಂತ ಒಂದು ಅವಕಾಶ ಇವತ್ತು ನಮ್ಗೆ ಬಂದಿದ್ದು ನಿಜವಾಗ್ಲೂ ನಮ್ಮ ಭಾಳ ದೈವ ಅಂತ ನಾನು ಇವತ್ತು ಅನ್ಕೊತೀನಿ. ಇದೇ ರೀತಿ ನಾವು ಕೂಡ ಇಡೀ ಭಾರತ ದೇಶದ ನಾಗರಿಕರಿಗೆ ಎಲ್ಲರಿಗೂ, ನಮ್ಮ ಹಿರಿಯರಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಹೇಳುತ್ತಾ ಬರ್ತಕ್ಕಂಥ 22ನೇ.